ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಒಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಹೊರಟಿರೋದು ರೈಡ್ ಎಲ್ಲಿಗೆ ಅನ್ನೋಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಒಂದು ಖುಷಿ ಸಂಗತಿ ಹೇಳಬೇಕು. ಏನು ಅನ್ನೋದಾದರೆ,
ಡಬಲ್ ಮೀನಿಂಗ್ ಎಲ್ಲ ಯೋಚನೆ ಮಾಡಬಾರ್ದು.
ಗೆಸ್, ಯಾರಿಗಾರು ಏನಾರು ಊಹೆ ಇದೆಯಾ ಏನು ಮಾಡ್ತಾಯಿದ್ದೀವಿ, ಯಾರು ಏನು ಎತ್ತ ಅಂತ? ಓ, ಇದು ನಮ್ಮ ಬೆಂಗಳೂರು ಬೈಕರ್ಸ್ ಅಡ್ಡ, ಬಿ ಬಿ ಎ. ಎಲ್ಲ ಸರ್ಟಿಫೈಡ್ ಬೈಕರ್ಸ್ಗಳು ರೈಡ್ ಮಾಡ್ತಾಯಿದ್ದೀವಿ.
ಇದು ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ. ಕೆಲವೇ ಕ್ಷಣಗಳಲ್ಲಿ.
ಆ ರೈಡಲ್ಲಿ ಅಂದರೆ ಆ ಗ್ರೂಪಲ್ಲಿ ಯಾರ್ಯಾರು ಇದ್ದಾರೆ, ಏನು ಎತ್ತ ಅಂತ ನಿಮಗೆ ಗೊತ್ತಾಗಬೇಕು ಅನ್ನೋದಾದರೆ ಕೆಲವೇ ಕ್ಷಣ ನನ್ನ ಜೊತೆ ನಮ್ಮ ಮಾಮೂಲಿ ನಮ್ಮ ನನ್ನ co partner K forty two ಅವರು ಬರ್ತೀನಿ ಬರಲ್ಲ ಬರ್ತೀನಿ ಬರಲ್ಲ ಅಂತ ಕ ಇನ್ನೂ ಕತೆ ಹೇಳ್ಕೊಂಡು ಕೂತಿದ್ದಾರೆ. ಅಣ್ಣಂದು ಏನು ಕತೆ ಅಂತ ಗೊತ್ತಿಲ್ಲ, ಇಲ್ಲೇ ಎಲ್ಲೋ ಹೋಟ್ಲ್ ಹತ್ರ ಇದ್ದೀನಿ ಅಂದ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಇಲ್ಲೇನೋ ಆದಂಗಾಯ್ತು ಗುರು, ಸೀನು ಬಡ್ಕೊಂಬಿಟ್ರು. ಶಿವಣ್ಣ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಯಾರು ಗುರು ಅವ್ನು ಬರ್ಕೊಂಡವನು ಅಯ್ಯೋ ಅಯ್ಯೋ ಅಂತ ನೋಡಿದ್ರೆ ಏನಿಲ್ಲ ಇಲ್ಲಿ. ಯಾಕಪ್ಪ ಯಾರು ಹೋಗಲ್ವೇನ್ರೋ? ಓ, ಏನು ನಿನ್ನ ಫೈನಲ್ ಡಿಸಿಷನು? ಏನು ಫೈನಲ್ ಡಿಸಿಷನು? ಫೈನಲ್ ಡಿಸಿಷನ್ ಏನು?
ಏನು ಶೂ ಹಾಕೊಂಡ್ರೆ ಶೂ ಹಾಕೊಂಡು ಜಾಕೆಟ್ ಹಾಕೊಂಡು ಬ್ಯಾಗ್ ಹಾಕೊಂಡ್ರೆ ರೆಡಿ ನಾನು.
ನಮ್ಮ ಶಿವಣ್ಣಂದು ಒಂದು ಸ್ವಲ್ಪ ನೀವೀಗ ನೋಡ್ದಂಗೆನೆ ಶಿವಣ್ಣಂದು ಒಂಚೂರು ತಗಡ್ದಿಮ್ ದಿಮ್ ತಗಡ್ದಿಮ್ ದಿಮ್ ನಡೀತಾ ಇದೆ ಮನೇಲಿ. ಸೊ ಅದಕ್ಕೋಸ್ಕರ ನೀನು ಬರ್ರಿ ಬರ್ತೀನಿ ಅಂತಲೇ ಹೇಳ್ದ. ನೋಡೋಣ ಹೋಗ್ಬಿಟ್ಟು ಇಲ್ಲಿ ಯಾರ್ಯಾರಿದ್ದಾರೆ ಹೆಂಗೆ ಏನಂತ ಅಂತ. ನಮ್ಮ ಶಶಾಂಕ್ ಅವರು ಫೋನ್ ನೋಡಿದ್ರು, ಅಣ್ಣ ಅಣ್ಣ ನಾನು ಬಂದೆ ಅಣ್ಣ, ಇವಾಗ ಇಲ್ಲಿ ಅಂಚೆಪಾಳ್ಯ ದೊಡ್ಡಾಲದ ಮರ ರೋಡು. ಇಲ್ಲ ಇಲ್ಲ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಸ್ಪಾಟ್ಗೆ ಬರ್ತಾ ಇದ್ದೀನಿ ಕರೆಕ್ಟಾಗಿ ಇನ್ನೊಂದು ಐದು ನಿಮಿಷ. ಯಾಕಂದರೆ ಶಿವದ್ ಬಂದ್ಬಿಟ್ಟು ಒಂದು ಸ್ವಲ್ಪ ಕತೆ ಹೇಳ್ದ. ಬರ್ತಾನೆ ಬರ್ತಾನೆ ಅವ್ನು ಕುಂಬ್ಳಗೋಡಿಂದನೇ ಜಾಯ್ನ್ ಆಯ್ತಾನೆ.
ಯಪ್ಪ ನಾನು ಪೆಟ್ರೋಲ್ ಹಾಕ್ಸ್ಬೇಕು. ಟಿಫನ್ ಮಾಡೋ ಹತ್ರನೂ ಹೋಗಲ್ವೇನೋ ನಿಂದು? ಓಯ್ ಜಾಗ ಬಿಡ್ರ, ರೈಡ್ಗೆ ಹೋಗ್ಬೇಕಲ್ಲ. ಬಂದೆ ಬಂದೆ ಬಂದೆ, ಇನ್ನೊಂದು ಎರಡು ನಿಮಿಷ ನೋಡು. ಈಚರು ಎರಡು ಈಚರ್ನ ಸೈಡ್ ಹೊಡೆದ್ಬಿಟ್ರೆ ಬಂದ್ಬಿಡ್ತೀನಿ.
ಏ ಸುಬಿ, ಹಂಗೆ ಜಂಕ್ ಹೋಗ್ತೀನಿ ಕಣ, ನೋಡ, ಕುತ್ಕೋ ಕುತ್ಕೋ.
ಹಾಂ ಮನ್ನ ಏನು ಬೋಸುಡಿ ಮಕ್ಕಳು ಗುರು, ನಮ್ಮನ್ನು ಬೆಳಗ್ಗೆ ಬೆಳಗ್ಗೆನೆ ಜಾಮ್ ಮಾಡ್ಕೊಂಡು ಸಾಯ್ತವ್ರೆ ಅವನ ಅಕ್ಕನ್. ಸೊ ಇಲ್ಲಿ ಮ್ಯಾಟ್ರು ಹಿಂಗಾಗಿದೆ, ಹೋಗಿ ನೋಡೋಣ ಸ್ಪಾಟಲ್ಲಿ ಯಾರ್ಯಾರು ಬಾಯ್ಸ್ ಇದ್ದಾರೆ ಅಂತ ಗೊತ್ತಿಲ್ಲ. ಶಶಾಂಕ ಬಂದಿದ್ದಾನೆ ಆಲ್ರೆಡಿ, ಇನ್ನೂ ಯಾರ್ಯಾರಿದ್ದಾರೆ ಏನು ಎತ್ತ ಅಂತ ಒಂದು ಗೊತ್ತಿಲ್ಲ. ಸ್ಪಾಟಲ್ಲಿ ಹೋಗಿ ನೋಡಬೇಕು, ಸ್ಪಾಟಲ್ಲಿ ಸಿಗ್ತೀನಿ. Meetup ಪಾಯಿಂಟು, ಸ್ಪಾಟು ಅಂದರೆ ಬೇರೆ ಥರ ಸ್ಪಾಟ್ ಅಲ್ಲ, meetup ಪಾಯಿಂಟು. ನಮ್ಮಂಗೆ ಗುಲ್ಡುಚ್ಚೋದಿಕ್ಕೆ ನನ್ನ ಮಗ ಬೆಳಗ್ಗೆ ಬೆಳಗ್ಗೆ ನಿದ್ದೆ ಕಣ್ಣಲ್ಲಿ ಎದ್ಬಿಟ್ಟು ಬಂದ್ಬಿಟ್ಟವನೆ. ಮನೆ ಇಂಥ ಬೇವರ್ಸಿಗಳು ರೋಡ್ ರೋಡಲ್ಲಿ ಸಿಕ್ಕಿದ್ರು ಅವನ ಅಕ್ಕನ ಅಷ್ಟೇ ನಮ್ಮ ಕತೆ. ಸಿಗೋಣ ಬನ್ನಿ ಮುಂದೆ, ಬಾಯ್ಸ್ನೆಲ್ಲರನ್ನು ಹೊರಡಿಸ್ಕೊಂಡು. ಇಲ್ಲೇ meetup ಪಾಯಿಂಟ್ ಹೇಳಿದ್ದು ಎಲ್ಲರಿಗೂ. ಅಂದರೆ ಪಂಚಮುಖಿ ದೇವಸ್ಥಾನ ಹತ್ರ ಹೇಳಿದ್ವಿ, ಬಟ್ ಅಲ್ಲಿ ನಿಲ್ಸೋಕ್ಕೆ ಜಾಗ ಇರಲ್ಲ ಅಂದ್ಬಿಟ್ಟು ಎಲ್ಲ ಇಲ್ಲಿ ಎರಡು ಗಾಡಿ ನಿಂತಿದೆ. ಇಲ್ಲಿ ಏನಾಗಿದೆ ಅಂದರೆ ಒಂದು ಕ್ಲಬ್ಬಲ್ಲಿ ಈ ಸ್ಟೋರಿ ಪೂರ್ತಿ ನಾನು ಹೋಗ್ತಾ ಆನ್ the way ಹೇಳ್ತೀನಿ ದಾರಿಲಿ. ಸೊ ಇಲ್ಲಿ ಫಸ್ಟು meetup ಮಾಡಿಬಿಡೋಣ, ಯಾರ್ಯಾರಿದ್ದಾರೆ ಏನು ಎತ್ತ ಅಂತ ನೀವು ಈ ವ್ಲಾಗಲ್ಲಿ ಪೂರ್ತಿ ನೋಡ್ತೀರಾ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ. ಸೊ ಇದೊಂದು ಮಾಡ್ರೇಟ್ ಆಫ್ ರೋಡು ನಾವಿವಾಗ ರೈಡ್ ಮಾಡ್ತಾ ಇರೋದು. ಎಕ್ಸ್ಟ್ರೀಮ್
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಆಫ್ ರೋಡ್ ಹೊಡೆದ್ಬಿಟ್ಟು ಗಾಡಿಗಳನ್ನ ಹಾಳು ಮಾಡ್ಕೊಳಕ್ಕಿನ್ನ ಕೆಲವೊಬ್ಬರು ಹೊಸಬ್ರಿದ್ದಾರೆ, ಅಂದರೆ ಅವ್ರಿಗೆ ಅವ್ರು ಯಾವ ಥರ ರೈಡ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಸೊ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಸೊ ಅಡ್ಜಸ್ಟ್ ಆಗೋದ್ರಿಂದ ಒಂದು ಚೂರು ಯೋಚನೆ ಮಾಡಬೇಕಾಗತ್ತೆ, ಹೆಂಗೆ ಏನು ಬಾಯ್ಸ್ ಅಂತ. ಜೈ ಆಂಜನೇಯ, ನಮ್ಮ ಬಾಸ್ ದೇವಸ್ಥಾನ, ಕೈ ಮುಕ್ಕೊಂಡು ಹೊರಟ್ರೆ ಎಲ್ಲ ಒಳ್ಳೇದೇನೆ. ಹೆಂಗೆ ಗುರು ಹೋಗಲ್ವಾ ನೀವು? ಹೋಗಲ್ವಂತವ್ರು ನಾನೇ ಹೋಯ್ತೀನಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Peace bro. ಓ ಇಲ್ಲಿ ಹಳ್ಳಗುಂಡಿಗಳು ಜಾಸ್ತಿ, ನಾವು ಬೀಳಲ್ಲ ತಲೆ ಬಾಗಲ್ಲ ಮುನ್ನುಗ್ಗಿ ಹೊಡಿತೀವಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಅರ್ಥ ಆಯಿತು ಅನ್ಸುತ್ತೆ.
ಯಾರ್ಯಾರು ಅವರೇ ಬಾಯ್ಸು ನೋಡೋಣ. ಶಶಾಂಕ ಇಲ್ಲಿದ್ದೀನಿ ಅಂದ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ.
ಸೊ ನಮ್ಮ meet up ಸ್ಪಾಟ್ಗೆ ಬಂದ್ಬಿಟ್ಟೆ. ಕದಂಬ ವೆಜ್ ಹತ್ರ ಹೇಳಿದ್ವಿ, ಎಲ್ಲ ಇಲ್ಲ ಲೈನ್ ಆಗಿ, ಯಾಕಂದರೆ ಅಲ್ಲಿ ಗಾಡಿ ನಿಲ್ಲಿಸ್ಕೋಬೋದು, ಬೇರೆ ಕಡೆ ಗಾಡಿ ನಿಲ್ಸೋಕ್ಕಾಗಲ್ಲ. ಹಂಗಾಗಿ ಈ ಸ್ಪಾಟಲ್ಲಿ ಹೇಳಿದ್ವಿ. ಎಲ್ಲಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ. ನಮ್ಮ ಬಾಯ್ಸ್ ಯಾರು ಇವರು ಇವರಲ್ಲ. ಓ ಗುಜರಾತ್ ನೋಡ್ ಸೈಡ್ಗೆ.
ಏನ್ ಬಾಬಿದ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರಾ? ಅದ್ ಚೆನ್ನಾಗೋಳ?
A few moments later.
ಇಲ್ಲಿ ಇಲ್ಲಿರೋಂಗಿದ್ದಾರೆ ಇವರು. ಲವ್ ಫೋನ್ ಎತ್ತ ಲವ್, ಅದರಿಂದನೇ ಒತ್ಬೇಕು ತಾನೆ.
ಬರ್ಬೇಕು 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 ಬರ್ಬೇಕು, ನಮಗ್ ತಿಂಡಿ ಕೊಡಿಸ್ಬೇಕು.
ಅಲ್ಲ ಯಾರು? ನಾನಲ್ಲ ಅವರು, ಇನ್ನೂ ಇದಾರಲ್ಲಿ.
ಸ್ಪಾನ್ಸರ್ ಸ್ಪಾನ್ಸರ್ ಲೇಟಾಗಿ ಬಂದ್ರೆ ಸ್ಪಾನ್ಸರ್
ಹಾ ಏನ ಎಲ್ಲೇ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳನೇ ಗಾಡಿ, ಇನ್ನೂ ಎರಡು ಮೂರು ಗಾಡಿ ಇದೆ. ಹಾ ನಾನು ಹೆಂಗೆ ಲಾಸ್ಟ್?
ನೀವೇ ಲಾಸ್ಟು.
ಅವ್ನು ಬಂದಿಲ್ಲ ತಾನೇ ಇನ್ನೂ.
ಯಾಕಂದ್ರೆ ಟಿಫನ್ ಲೇಟು.
ಹಾಂ ನಾನು ಯಾವುದೇ ಕಾರಣಕ್ಕೂ ಮಿಕಾ ನಾನಲ್ಲ ಅವರು, ನಾನು ಆಲ್ರೆಡಿ ರೆಡಿಯಾಗಿದ್ದೀನಿ. ಅಲ್ಲಿ ಅಲ್ಲಿ ಬಂದು ನಿಲ್ಸ್ಕೊಂಡಿದ್ದೀನಿ ನಾನು.
ಆರು ಹನ್ನೊಂದು ಆರು ಹನ್ನೊಂದು
ಎಲ್ಲ ಇಲ್ಲಿ ಅಡ್ಡ ಹೊಡಿತಾ ಇದ್ದಾರೆ. ನಾನು ನೋಡಿದ್ರೆ ಮಿಕಾ ಥರ ಕದಂಬ ಅಂತ ಹೇಳ್ಬಿಟ್ಟು ಅಲ್ಲಿ ನಿಲ್ಸಿದ್ದೀನಿ. ಎಲ್ಲ ಇಲ್ಲಿ ನಿಂತಿದ್ದಾರೆ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು. ಶಿವು ನಮ್ಮ ಕುಂಬ್ಳಗೋಡಿಂದನೇ ಜಾಯ್ನ್ ಆಗ್ತಾನೆ, ನಾವು ಅಲ್ಲಿ ಸಿಗ್ತೀವಿ. ಸೊ ಇಲ್ಲಿಂದ ಮುಂದೆ ಹೋಗ್ತಾ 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 ಅಲ್ಲೊಂದು ಬ್ಯಾಚ್ ನಿಂತಿದೆ, ಆ ಕಡೆ ಇನ್ನೊಂದು ಬ್ಯಾಚ್ ನಿಂತಿದೆ. ಸೊ ಮುಂದೆ ಹೋಗ್ತಾ ಹೈವೇಗಂತೂ ಟಚ್ ಆಗಲ್ಲ, ನಾವು ಈ ಕಡೆಯಿಂದನೇ ಹೊರಡ್ತೀವಿ. ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ.